ಎಂಎಲ್ಸಿ ಸಲೀಂ ಅಹ್ಮದ್ ಹೇಳಿಕೆ. ಬಿಜೆಪಿಯವರು ನಾವು ತಪ್ಪು ಮಾಡಿದ್ರೆ ಚರ್ಚೆ ಮಾಡಲಿ, ಇಡೀ ದಿನ ಬದಲಾವಣೆ ಮಾತು ಬಿಡಬೇಕು, ಸೂಕ್ತ ಉತ್ತರ ಕೊಡ್ತೀವಿ. ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿ ಸಲಹೆ ಸೂಚನೆ ಕೊಡಿ, ವಿಧೇಯಕ ಬೆಂಬಲಿಸಿ, ಕಾಲಹರಣ ಮಾಡಬೇಡಿ, ವಿರೋಧ ಪಕ್ಷದ ಕೆಲಸ ಮಾಡಬೇಕು. ಮೂರು ಕಡೆ ಸೂಫಿ ಸಂತರ ಸಭೆ ಮಾಡುತ್ತೇವೆ, ಐತಿಹಾಸಿಕ ಕಾರ್ಯಕ್ರಮ ಕೂಡ ಮಾಡುತ್ತೇವೆ. ವರದಿಗಾರರು ಗೌಸ್ ಸನದಿ, Vijayashakti News, ಬೆಳಗಾವಿ.
ಇಲ್ಲ, ಇದು ಜಾಸ್ತಿ ಇರೋದಿಲ್ಲ ಈ ಸರ್ಕಾರ ಅಂತ ಹೇಳ್ತಿದ್ದಾರೆ.
ನೋಡಿ, ಬಿಜೆಪಿಯವರು ನಾವೇನಾದ್ರು ತಪ್ಪು ಮಾಡಿದ್ರೆ ಚರ್ಚೆ ಮಾಡಲಿ.
ಇಡೀ ದಿನ ಬದಲಾವಣೆ ಆಗ್ತವೆ, ಮಾತುಗಳನ್ನು ಬಿಟ್ಟು ಏನು ಅಧಿವೇಶನ ಕರೆದಿದ್ದೀವಿ, ವಿಶೇಷವಾಗಿ ಉತ್ತರ ಕರ್ನಾಟಕದ ವಿಚಾರಗಳನ್ನು ಚರ್ಚೆ ಮಾಡಲಿ, ಅದಕ್ಕೆ ಸೂಕ್ತ ಉತ್ತರ ಕೊಡ್ತೀವಿ.
ಪಕ್ಷದ ಆಂತರಿಕ ವಿಚಾರಗಳನ್ನು ಬಿಟ್ಟು ನಮ್ಮ ಸರ್ಕಾರದ ನಮ್ಮ ಏನಾದರೂ ನಮ್ಮಲ್ಲಿ ತಪ್ಪಾಗಿದ್ರೆ ಅದು ಎತ್ತಿ ಹಿಡಿಲಿ. ಅದರಿಂದ ಆ ವಿಚಾರ ಬಿಟ್ಟು ಬರೀ ಇಡೀ ದಿನ ಇವ್ರು ಬದಲಾವಣೆ ಆಗ್ತಾರೆ, ಅವ್ರು ಚೇರ್ ಉಳಿಯುತ್ತಾ ಇಳಿಯುತ್ತಾ ಈ ಇದರಿಂದ ಕೆಲವು ಬೇಜವಾಬ್ದಾರಿ ಹೇಳಿಕೆಗಳು ಹೇಳ್ತಾ ಇದ್ದಾರೆ. ನಾನು ಅವ್ರಿಗೆ ಮತ್ತೆ ನಾನು ಕೇಳ್ತೀನಿ, ಚರ್ಚೆ ಮಾಡಿ ಅದ್ರ ಮೂಲಕ ಈ ರಾಜ್ಯದ ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕು ಅದಕ್ಕೆ ಸಲಹೆ ಸೂಚನೆ ಕೊಡಿ. ವಿಧೇಯಕಗಳು ಬರ್ತಾ ಇದೆ, ಆ ವಿಧೇಯಕಗಳಿಗೆ ನಮ್ಮ ಸಂಪೂರ್ಣ ಬೆಂಬಲ ಕೊಡಿ. ಯಾಕಂತ ಹೇಳಿದ್ರೆ ವಿಶೇಷವಾಗಿ ಹಲವಾರು ವಿಧೇಯಕಗಳು ನಾವು ತರ್ತಾ ಇದ್ದೀವಿ. ಅದನ್ನು ಬಿಟ್ಟು ಕಾಲ ಹರಣ ಮಾಡಕ್ಕೆ ಹೋಗಬೇಡಿ. ಇದು ಜನ ನಿಮ್ಮನ್ನು ನೋಡ್ತಾ ಇದ್ದಾರೆ. ವಿರೋಧ ಪಕ್ಷವಾಗಿ ತಾವು ಏನು ಕೆಲಸ ಮಾಡಬೇಕು, ನಿಮ್ಮ ಕರ್ತವ್ಯಗಳು ಮಾಡಬೇಕು, ಆ ಕೆಲಸಗಳು ಮಾಡಿ. ಇಲ್ಲಿ ಭಾವನೆಗಳಿಗೆ ಅವಕಾಶ ಇಲ್ಲ. ನಮ್ಮ ಕರ್ತವ್ಯಗಳನ್ನು ನಾವು ಮಾಡಬೇಕು, ಆ ಕೆಲಸ ಮಾಡೋಕ್ಕೆ ಅವ್ರು ಮಾಡಬೇಕು. ಅದಕ್ಕೆ ತಕ್ಕ ಅವರ ಉತ್ತರಗಳಿಗೆ, ಅವರ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡ್ತೀವಿ ಅಂತ ಹೇಳಕ್ ಬಯಸ್ತಾ ಇದ್ದೀನಿ.
ರಾಜ್ಯದಲ್ಲಿ ತಾವು ಸೂಫಿ ಸಂತರ ಸಭೆಗಳನ್ನು ಮಾಡ್ತಾ ಇದ್ದೀವಿ. ಸೂಫಿ ಸಂತ ಯಾವ ಥರ ಬಸವ ಕಲ್ಯಾಣ ಕೂಡ.
ಆಯ್ತು, ನಾನು ಏನ್ ಹೇಳ್ಬೇಕು ಹೇಳಾಗಿದೆ. ಮತ್ತೆ ನನ್ನ ಹೇಳಿಕೆ ಬೇರೆಯವ್ರು ಏನ್ ಹೇಳ್ತಾರೆ ಅದಕ್ಕೆ ನಾನು ಮತ್ತೆ ಪ್ರತಿಕ್ರಿಯೆ ಕೊಡ್ತೀನಿ. ಅದನ್ನೇ ಹೇಳ್ತಾ ಇದ್ದೀನಿ, ಅದನ್ನ ಬಿಡ್ತಾ ಇಲ್ಲ.
ಸರ್, ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಡಿನ್ನರ್ ಮೀಟಿಂಗ್ ಮಾಡಿದ್ದಾರೆ ಸರ್.
ಅದಕ್ಕೆ ನಾನೇನು ಮಾಡೋಕ್ಕಾಗಿತ್ತು ರೀ? ಡಿನ್ನರ್ ಮೀಟಿಂಗ್ ಆಗಿದ್ರೆ ಬೆಳಗಾಂನಲ್ಲಿ ಎಲ್ಲಾ ಎಮ್ ಎಲ್ ಎಗಳು ಅಥವಾ ಮಿನಿಸ್ಟರ್ಗಳು ಒಂದು ಯಾರನ್ನಾದ್ರೂ ಕರೆದು ಮೀಟಿಂಗ್ ಮಾಡ್ತಾನೆ ಇರ್ತಾರೆ, ಡಿನ್ನರ್ ಕೊಡ್ತಾನೆ ಇರ್ತಾರೆ. ಸೊ ಅದಕ್ಕೆ ನಾ ಏನ್ ಹೇಳಿ ಮಾಡಕ್ಕಾಗತ್ತೆ? ಅದಕ್ಕೆಲ್ಲ ರೆಸ್ಪಾನ್ಸ್ ಬಂತ? Okay, thank you.